ಹಾಯ್ ಫ್ರೆಂಡ್ಸ್, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಕೇಂದ್ರ ಸರ್ಕಾರ ರೈತರ ಬೆಳೆಗಳಿಗೆ ಕೊಡ್ತಾ ಇರೋ ಎಂ ಎಸ್ ಪಿ ರದ್ದು ಮಾಡ್ತಾ ಇದೆ. ಇನ್ನು ಮುಂದೆ ರೈತರ ಬೆಳೆಗಳನ್ನು ಸರ್ಕಾರ ಖರೀದಿ ಮಾಡಲ್ಲ, ಒಂದೇ ಸಲ ಎ ಪಿ ಎಂ ಸಿಗಳೆಲ್ಲ ಬಂದಾಗಲಿವೆ. ಆಶ್ಚರ್ಯ ಆಯ್ತಾ? ಇದೆಲ್ಲ ಆಗ್ತಿರೋದು ಭಾರತದಲ್ಲಿ ಅಲ್ಲ, Pakistan ದಲ್ಲಿ. Pak ಸರ್ಕಾರ ಎಂ ಎಸ್ ಪಿ ಬಂದ್ ಮಾಡಿದೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಸ್ಟಾಪ್ ಮಾಡಿದೆ, ರೈತರಿಂದ ಒಂದೇ ಒಂದು ಮೂಟೆ ಗೋಧಿ ಖರೀದಿ ಮಾಡಲ್ಲ ಅಂತ ಹೇಳಿದೆ. ಪರಿಣಾಮ ಕಿತ್ತು ತಿನ್ನೋ ಬಡತನದಲ್ಲಿ ಬೆವರು ಸುರಿಸಿ ಬೆಳೆದಿರೋ ಬೆಳೆಯನ್ನ ಮಾರೋಕಾಗದ ಪರಿಸ್ಥಿತಿ Pak ರೈತರಿಗೆ ಬಂದಿದೆ. ಸಾಲದಕ್ಕೆ ಕೃಷಿ ಉತ್ಪನ್ನಗಳ ಮೇಲೆ ಟ್ಯಾಕ್ಸ್ ಹಾಕ್ತಿದೆ. Pak ಸರ್ಕಾರ ಇಂತಹ ಕರುಳು ಬಗೆಯೋ ಕೆಲಸ ಮಾಡ್ತಿರೋದು ತನ್ನ ಸ್ವಂತ ಬುದ್ಧಿಯಿಂದಲೂ ಅಲ್ಲ, ಇದು ಅಮೆರಿಕದ ಕಾಣದ ಕೈಗಳು ಮಾಡಿಸ್ತಿರೋ ಕೆಲಸ. I M ಎಫ್ನಿಂದ ಸಾಲ ಏನೋ ಬಂತು, ಆದರೆ ಸಾಲ ಪಡ್ಕೊಳ್ಳೋಕೆ Pakistan ಹೇಗೆಲ್ಲ ಕಾಂಪ್ರಮೈಸ್ ಆಗಿದೆ ಅನ್ನೋದನ್ನು ಕೇಳಿದ್ರೆ ಇಂಥ ದಾರಿದ್ರ್ಯ ಯಾರಿಗಾದರೂ ಬರುತ್ತಾ? ಒಂದು ರಾಷ್ಟ್ರಕ್ಕೆ ಇಂಥ ದಾರಿದ್ರ್ಯತನ ಅನ್ನೋ ಪ್ರಶ್ನೆ ಮೂಡುತ್ತೆ. Pakistan ದಲ್ಲಿ ಹೆಚ್ಚು ಕಮ್ಮಿ I M F ಸರ್ಕಾರ ಇದೆ. Pakistan ಸರ್ಕಾರನೂ ಇಲ್ಲ, ಸೇನೆ ಸರ್ಕಾರನೂ ಇಲ್ಲ. I M F ಅಮೆರಿಕದ ಎಕನಾಮಿಕ್ ಪ್ರಾಕ್ಸಿ ರೀತಿ ಕೆಲಸ ಮಾಡ್ತಿದೆ. I M F ಹಸ್ತಕ್ಷೇಪದಿಂದ ರೋಸಿ Pakistan ದ ಜನ ಯಾವಾಗ ದಂಗೆ ಏಳ್ತಾರೋ ಅನ್ನೋ ಸಿಚುವೇಶನ್ ಇದೆ. ಈ ವರದಿ ಕಡೆತನಕ ಗಮನ ಕೊಟ್ಟು ನೋಡಿ ಸ್ನೇಹಿತರೆ, Pakistan ದಲ್ಲಿ I M ಎಫ್ನ ಕಂಟ್ರೋಲ್ ಯಾವ ಲೆವೆಲ್ಗೆ ಡೀಪಾಗಿ ಇಳಿತಾ ಇದೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಎಂ ಎಸ್ ಪಿ ಬಂದ್. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಎಂ ಎಸ್ ಪಿ ಎಷ್ಟು ಸೆನ್ಸಿಟಿವ್ ವಿಚಾರ. ಪ್ರತಿ ಸಲ ಮೊನ್ನೆ ಮೊನ್ನೆ ಸರ್ಕಾರ ಅನೌನ್ಸ್ ಮಾಡಿತ್ತು ಇಷ್ಟು ಎಕ್ಸ್ಟ್ರಾ ಎಂ ಎಸ್ ಪಿ ಅಂತ ಪ್ರತಿ ವರ್ಷ ಅನೌನ್ಸ್ ಮಾಡುತ್ತೆ. ಆದರೆ Pakistan ದಲ್ಲಿ ಲಕ್ಷಾಂತರ ಟನ್ ಗೋಧಿ ಬೆಳೀತಾರೆ. ಅಲ್ಲಿನ ಸರ್ಕಾರ ಎಂ ಎಸ್ ಪಿಯನ್ನು ಸ್ಟಾಪ್ ಮಾಡಿದೆ. ಕಳೆದ ವರ್ಷ Pak ಸರ್ಕಾರ ಹದಿನೇಳು ಪಾಯಿಂಟ್ ಒಂಬತ್ತು ಲಕ್ಷ ಟನ್ ಗೋಧಿಯನ್ನು ಪ್ರತಿ ಕ್ವಿಂಟಲ್ಗೆ ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಪಾಕಿಸ್ತಾನಿ ರೂಪಾಯಿ ಕೊಟ್ಟು ಖರೀದಿ ಮಾಡಿತ್ತು. ಆದರೆ ಈ ಸಲ ಯಾವುದೇ ಬೆಂಬಲ ಬೆಲೆ ಇಲ್ಲ. ಅಷ್ಟೇ ಅಲ್ಲ, ಭಾರತದಲ್ಲಿ ರೈತರಿಂದ ಕೃಷಿ ಉತ್ಪನ್ನ ಪ್ರೊಕ್ಯೂರ್ ಮಾಡ್ಕೊಳ್ಳೋಕೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಥವಾ ಎಫ್ ಸಿ ಐ ಇದೆಯಲ್ಲ, ಹಾಗೆ Pakistan ದಲ್ಲಿ Pakistan Agricultural Storage and Services Corporation ಇದೆ, ಪಾಸ್ಕೋ ಅಂತ ಆಗುತ್ತೆ ಅದರ ಹೆಸರು. ಈ ವರ್ಷ ಈ ಪಾಸ್ಕೋ ರೈತರಿಂದ ಒಂದೇ ಒಂದು ಹಿಡಿ ಗೋಧಿಯನ್ನು ಖರೀದಿ ಮಾಡಿಲ್ಲ. ಖುದ್ದು Pak ಸರ್ಕಾರ I M F ಅಥವಾ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ಗೆ so called memorandum of economic and financial policy ಅನ್ನೋ ರಿಪೋರ್ಟ್ ಕೊಟ್ಟಿದೆ. ಅದರಲ್ಲಿ ನಾಚಿಕೆ ಇಲ್ಲದೆ ಇದನ್ನು ಹೇಳ್ಕೊಂಡಿದ್ದಾರೆ, ನೀವು ಹೇಳ್ದಂಗೆ ಕೇಳಿದೇವು ನೋಡ್ರಿ ಅಂತ. ಇನ್ನಷ್ಟು ಭಿಕ್ಷೆ ಕೇಳೋಕೆ ನೋಡಿ, ನಾವು ರೈತರಿಗೆ ಸಬ್ಸಿಡಿ ಕೊಟ್ಟಿಲ್ಲ, ಅವರಿಂದ ಧಾನ್ಯ ಖರೀದಿ ಮಾಡಿಲ್ಲ ಅಂತ ಡೇಟಾ ಕೊಟ್ಟಿದ್ದಾರೆ. ಇನ್ನು ಮುಂದೇನೂ ಇದಕ್ಕೆ ಕಮಿಟ್ ಆಗಿರ್ತೀವಿ, ಇನ್ಮೇಲೆ ಈ ಥರ ತಪ್ಪು ಮಾಡಲ್ಲ, ರೈತರಿಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳಿದೆ. ಇಷ್ಟೇ ಅಲ್ಲ, ಪಾಸ್ಕೋವನ್ನು ಪರ್ಮನೆಂಟ್ ಆಗಿ ಬಂದ್ ಮಾಡೋಕ್ಕೂ Pakistan ಸರ್ಕಾರ ಮುಂದಾಗಿದೆ. ಇನ್ನು ಮುಂದೆ ಹೇಗಿದ್ರು ರೈತರಿಂದ ಧಾನ್ಯ ಖರೀದಿ ಮಾಡಲ್ಲ, ಹಾಗಾಗಿ ಪಾಸ್ಕೋ ಅವಶ್ಯಕತೆ ಇಲ್ಲ ಅಂತ Pak ಸಂಸದೀಯ ವ್ಯವಹಾರಗಳ ಸಚಿವ ತಾರಿಕ್ ಫಜಲ್ ಚೌಧರಿ Pak ಪಾರ್ಲಿಮೆಂಟ್ನಲ್ಲೇ ಹೇಳಿದ್ದಾರೆ. ಮೂರು ತಿಂಗಳಲ್ಲಿ ಪಾಸ್ಕೋ ಆಸ್ತಿಯನ್ನೆಲ್ಲ ಮಾರೋ ನಿರ್ಧಾರಕ್ಕೆ ಬರಲಾಗಿದೆ. ಇಷ್ಟಕ್ಕೆ ಮುಗುದಿಲ್ಲ, ಕೃಷಿ ಉತ್ಪನ್ನಗಳ ಮೇಲೆ ಮೂವತ್ತೈದು ಪರ್ಸೆಂಟ್ ಟ್ಯಾಕ್ಸ್. ಸ್ನೇಹಿತರೆ, ಭಾರತದಲ್ಲಿ ಕೃಷಿ ಉತ್ಪನ್ನಗಳ ಮೇಲೆ ಟ್ಯಾಕ್ಸ್ ಇಲ್ಲ, Pakistan ದಲ್ಲಿ ಬರೋಬ್ಬರಿ ಮೂವತ್ತೈದು ಪರ್ಸೆಂಟ್ ಟ್ಯಾಕ್ಸ್.
ಅಲ್ಲಿ ಹೆಚ್ಚು ಕಮ್ಮಿ ಎಪ್ಪತ್ತೈದು ಪರ್ಸೆಂಟ್ ಜನ ಕೃಷಿ ಕ್ಷೇತ್ರದ ಮೇಲೆ ಡಿಪೆಂಡ್ ಆಗಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಪ್ರವಾಹ ಆಗಿ ಕೃಷಿ ವಲಯ ಸಂಕಷ್ಟದಲ್ಲಿದೆ. ಅಂಥದ್ರಲ್ಲೂ Pakistan ಮೂವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದೆ. ಈಗ ಆಲ್ರೆಡಿ ಇದರ ವಿರುದ್ಧ ಬಲೂಚಿಸ್ತಾನ್ನಲ್ಲಿ ಪ್ರತಿಭಟನೆಗಳಾಗಿವೆ. ಮೂವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಯಾರು ಕೃಷಿ ಮಾಡ್ತಾರ್ರಿ, ಹೋಗ್ರಿ ಅಂತ ಹೇಳಿ ಉಗಿತಾ ಇದ್ದಾರೆ ಜನ. ಜೊತೆಗೆ ಈ ಟ್ಯಾಕ್ಸ್ ಹಾಕ್ತಿರೋದಕ್ಕೆ ಕಾರಣ ಯಾರು? I M F. M S P, POSCO ಬಂದ್ ಆಗಿರೋದಕ್ಕೂ ಕಾರಣ I M F. Operation ಸಿಂಧೂರ್ಗೆ ಮುಂಚೆ I M F Pakistan ಕ್ಕೆ ಒಂದು ಬಿಲಿಯನ್ ಡಾಲರ್ ಅಥವಾ ಎಂಟೂವರೆ ಸಾವಿರ ಕೋಟಿ ರೂಪಾಯಿ ಭಾರತೀಯ ರೂಪಾಯಿ ಸಾಲವನ್ನು ಅಪ್ರೂವ್ ಮಾಡಿತ್ತಲ್ಲ, ಆ ಸಾಲ ರಿಲೀಸ್ ಮಾಡೋಕೆ ಒಂದಷ್ಟು ಕಂಡೀಷನ್ಸ್ ಹಾಕಿದೆ. ಕಳೆದ ವರ್ಷ I M F Pakistan ಕ್ಕೆ ಸಾಲ ಕೊಡೋಕೆ ಶುರು ಮಾಡಿದಾಗಿನಿಂದ ಮೂವತ್ತೊಂಬತ್ತು ಕಂಡೀಷನ್ ಹಾಕಿತ್ತು. ಈಗ ಹೊಸದಾಗಿ ಹನ್ನೊಂದು ಕಂಡೀಷನ್ ಸೇರಿಸಿದೆ. ಸೊ ಈಗ ಬರೋಬ್ಬರಿ ಐವತ್ತು ಕಂಡೀಷನ್ಸ್ ಇವೆ. ಆದರೆ I M F ಇಷ್ಟಕ್ಕೆ ಸುಮ್ಮನಿರೋದಿಲ್ಲ, ಒಂದಷ್ಟು ನಿರ್ಧಾರಗಳಲ್ಲಿ ಹಸ್ತಕ್ಷೇಪ ಕೂಡ ಮಾಡ್ತಿದೆ. ಅದರ ಭಾಗವೇ ಎಂ ಎಸ್ ಪಿ ಕೊಡಬಾರದು ಅನ್ನೋ ಕಟ್ಟಾಜ್ಞೆ. ಅದರಂತೆ Pakistan ಈ ಬಾರಿ ಗೋಧಿ ಬೆಳೆಗೆ ಎಂ ಎಸ್ ಪಿಯನ್ನು ಸ್ಟಾಪ್ ಮಾಡಿದೆ. ರೈತರಿಗೆ ಎಂ ಎಸ್ ಪಿ ಕೊಟ್ಟರೆ ಏನು ಸಮಸ್ಯೆ ಅಂತ ನೀವು ಕೇಳ್ಬೋದು. I M F ಪ್ರಕಾರ ಇದು ಮುಕ್ತ ಮಾರುಕಟ್ಟೆ ನೀತಿಗೆ ವಿರುದ್ಧ. ಎಂ ಎಸ್ ಪಿಯಿಂದ ಸರ್ಕಾರಕ್ಕೂ ಲಾಸ್. ಸರ್ಕಾರಕ್ಕೆ ಲಾಸ್ ಆದರೆ I M F ಕೊಟ್ಟಿರೋ ದುಡ್ಡು ವಾಪಸ್ ಹಿಂಗೆ ಹೋಗುತ್ತೆ? ಸಾಲ ಸಾಲ ತಗೊಂಡವನಿಗೆ ವಾಪಸ್ ಪೇ ಮಾಡೋ ಸಾಮರ್ಥ್ಯ ಇರಬೇಕಲ್ಲ. ಈ ಥರ ಎಂ ಎಸ್ ಪಿ ಅದು ಇದು ಸಬ್ಸಿಡಿ ಕೊಡ್ತಾ ಹೋದರೆ ನಿಮಗೆ ವಾಪಸ್ ಕೊಡೋಕೆ ದುಡ್ಡಿರಲ್ಲ, ಬಂದ್ ಮಾಡಿದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಬಂದ್ ಮಾಡಿದೆ Pakistan. ಅದರ ಬದಲು ಮಾರ್ಕೆಟ್ ಚಾಲಿತ ವ್ಯವಸ್ಥೆ ಇರಲಿ ಅಂತ ಹೇಳಿ ಎಕನಾಮಿಕ್ಸ್ನ ಬಣ್ಣವನ್ನು ಬಳಿದಿದೆ. ಡಿಮಾಂಡ್ ಹಾಗೂ ಸಪ್ಲೈಗೆ ತಕ್ಕಂತೆ ಬೆಲೆ ಹೆಚ್ಚು ಕಮ್ಮಿ ಆಗಬೇಕು ಅಂತ I M F ಹೇಳ್ತಾ ಇದೆ. ನಿಜ, ಫ್ರೀ ಮಾರ್ಕೆಟ್ ಎಕಾನಮಿಯಲ್ಲಿ ಹಾಗೇ ಇರಬೇಕು. ನಮ್ಮಲ್ಲೂ ಕೂಡ ತುಂಬ ರೋಗಗ್ರಸ್ತ ಮಾಡೋಕೆ ಕೃಷಿಯನ್ನ ಸರ್ಕಾರದ ನೀತಿಗಳೇ ಕಾರಣ. ರೈತರು ಇಷ್ಟೊಂದು ಕಷ್ಟಪಡೋಕ್ಕೆ ಸರ್ಕಾರದ ನೀತಿಗಳೇ ಕಾರಣ. ಕೃಷಿ ಸುಧಾರಣೆ ತುಂಬ ಬ್ಯೂಟಿಫುಲ್ ಆಗಿತ್ತು ನಮ್ಮಲ್ಲಿ ತಂದಿದ್ದು. ಅಗೇನ್ ಅಲ್ಲಿ ಪಂಜಾಬ್ ಮತ್ತು ಸುತ್ತಮುತ್ತಲ ರೈತರು ಪ್ರತಿಭಟನೆ ಮಾಡಿದ್ರು ಅಂತ ಹೇಳಿ ಹೆದರುಕೊಂಡು ಚುನಾವಣೆ ಲಾಸ್ ಆಗುತ್ತೆ ಅಂತ ಇದೇ ಮೋದಿ ಸರ್ಕಾರದವರು ಇಡೀ ದೇಶದ ರೈತರು ಚೆನ್ನಾಗಿದೆಯಲ್ರಿ ಅಂತ ಹೇಳಿದ್ರು ಕೂಡ ಅಲ್ಲೊಂದು ಸಣ್ಣ ಭಾಗದಲ್ಲಿ ಆಗಿರೋ ಪ್ರತಿಭಟನೆಗೆ ಹೆದರ್ಬಿಟ್ಟು ಉತ್ತಮ ಸುಧಾರಣೆಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಮೋದಿ ಸರ್ಕಾರದವರು. ನಾವು ಆವಾಗಲೂ ಕೂಡ ಹೇಳಿದ್ವಿ, ಈ ಕೃಷಿ ಸುಧಾರಣೆಗಳು ತುಂಬ ಚೆನ್ನಾಗಿದೆ, ಇದು ಬೇಕು ಅಂತ ಹೇಳಿದ್ವಿ. ಸೊ ಕೃಷಿ ಸುಧಾರಣೆಗಳಾಗಬೇಕು ಚಂದಾನೆ. ಆದರೆ ಸ್ನೇಹಿತರೆ, ಯಾವುದೇ ಮುನ್ಸೂಚನಾ ಕ್ರಮ ಇಲ್ಲದೆ ಸಿಸ್ಟಮ್ಯಾಟಿಕ್ ಆಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳದೆ ಒಂದೇ ಏಟಿಗೆ ಎಂ ಎಸ್ ಪಿಯನ್ನು ತೆಗೆದು ಹಾಕಿರೋದ್ರಿಂದ Pak ಕೃಷಿ ವ್ಯವಸ್ಥೆಯಲ್ಲಿ ಅಧ್ವಾನ ಆಗಿ ಹೋಗ್ತಾ ಇದೆ. ಒಂದು, ರೈತರಿಗೆ ಬೆಲೆ ಗ್ಯಾರಂಟಿ ಇಲ್ಲ, ಧಾನ್ಯ ಖರೀದಿಸೋ ವ್ಯಾಪಾರಿಗಳಿಲ್ಲ, Pakistan ಆರ್ಥಿಕತೆಯಲ್ಲಿ ದಮ್ಮೂ ಇಲ್ಲ, ಬೆಲೆ ಜಾಸ್ತಿ ಆದರೆ ಖರೀದಿ ಮಾಡೋಕೆ ಜನ ಬೀದಿಗಿಳಿದು ಹೊಡೆದಾಡೋದು ಗ್ಯಾರಂಟಿ. ಇಂಧನ ಸಬ್ಸಿಡಿ ಗಾನ್. ಸ್ನೇಹಿತರೆ, ಪೆಟ್ರೋಲ್, ಡೀಸೆಲ್, ಇಂಧನ, ಅಡುಗೆ ಇಂಧನ ಎಲ್ಲದಕ್ಕೂ Pakistan ದಲ್ಲೂ ಸಬ್ಸಿಡಿ ಇತ್ತು. ಅದೆಲ್ಲವನ್ನ ತೆಗೆದು ಹಾಕ್ತಿದ್ದಾರೆ ಈಗ. ಕಳೆದ ವರ್ಷವೇ ಇನ್ನೊಂದು ವರ್ಷದಲ್ಲಿ ಎಲ್ಲ ಇಂಧನ ಸಬ್ಸಿಡಿ ಕಂಪ್ಲೀಟ್ ಆಗಿ ಹೋಗಬೇಕು ಅಂತ I M F condition ಹಾಕಿತ್ತು. ಸೊ ಹಂತ ಹಂತವಾಗಿ ಎಲ್ಲ ಸಬ್ಸಿಡಿ ತೆಗೆಯಲಾಗ್ತಿದೆ. ಮನೆ ಬಳಕೆ ಗ್ಯಾಸ್ ಸಿಲಿಂಡರ್ ಬೆಲೆ Pakistan ದಲ್ಲಿ ಈಗ ಎರಡು ಸಾವಿರದ ಒಂಬೈನೂರ ಮೂವತ್ತು ಪಾಕಿಸ್ತಾನಿ ರೂಪಾಯಿ ಇದೆ. ಭಾರತದ ರೂಪಾಯಿನಲ್ಲಿ ಒಂಬೈನೂರು ರೂಪಾಯಿ. ಅದೇ ರೀತಿ Pakistan ದಲ್ಲಿ ಮೊದಲು ಪೆಟ್ರೋಲ್ ಡೀಸೆಲ್ಗೆ ಹೆಚ್ಚು ಸಬ್ಸಿಡಿ ಇದ್ದಿದ್ದರಿಂದ ಭಾರತಕ್ಕಿಂತ ಬಹಳ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇತ್ತು. ಈಗ ಸಬ್ಸಿಡಿಗಳೆಲ್ಲ ಹೋಗಿ ಆಲ್ಮೋಸ್ಟ್ ಭಾರತದ ರೇಟಿಗೆ ಬಂದು ನಿಂತಿದೆ. ಆದರೆ ಹನ್ನೆರಡು ಹದಿಮೂರು ಪರ್ಸೆಂಟ್ ಹಣದುಬ್ಬರ ಇರೋದ್ರಿಂದ ಸಾಮಾನ್ಯ ಜನರಿಗಿದು ಕೈಗೆಟುಕೋ ಬೆಲೆ ಅಲ್ಲ. ಅಲ್ಲದೆ ಇದುವರೆಗೆ Pakistan ದಲ್ಲಿ ವಿದ್ಯುತ್ ಬಿಲ್ ಉಳಿಸಿಕೊಂಡಿರೋರಿಗೆ ಪೆನಾಲ್ಟಿ ಮೂರು ಪಾಯಿಂಟ್ ಎರಡು ಒಂದು ರೂಪಾಯಿ ಇತ್ತು. ಆ ಲಿಮಿಟ್ ತೆಗಿಬೇಕು ಅಂತ I M F ಹೇಳಿದೆ. ಜಾಸ್ತಿ ಪೆನಾಲ್ಟಿ ಹಾಕಬೇಕು ಅಂತ. ನಾನೂರ ಮೂವತ್ತು ಬಿಲಿಯನ್ ತೆರಿಗೆ ಕಲೆಕ್ಷನ್ ಆಗ್ರಹ. ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, Pakistan ದಲ್ಲಿ ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗಬೇಕು ಅಂತ ಡಿಸೈಡ್ ಮಾಡೋದು I M F. ಮುಂದಿನ ವರ್ಷ ನಾನೂರ ಮೂವತ್ತು ಬಿಲಿಯನ್ ಪಾಕಿಸ್ತಾನಿ ರೂಪಾಯಿ ಅಥವಾ ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನಷ್ಟು ಹೆಚ್ಚುವರಿ ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು ನೀವು ಅಂತ ಜನರನ್ನ ಹಿಂಡಿ ತೆರಿಗೆ ತಗೊಂಬನ್ನಿ ಅಂತ I M F demand ಮಾಡಿದೆ. Pak ಸರ್ಕಾರ ಈ ಹೊಡೆತವನ್ನ ಜನರ ಮೇಲೆ ಹಾಕಲೇಬೇಕಲ್ಲ. ಹಾಕ್ಲಿಲ್ಲ ಅಂದ್ರೆ ಮತ್ತೆ I M F ಸಾಲ ಕೊಡಲ್ಲ, ಕ್ರೆಡಿಟ್ ಸ್ಕೋರ್ ಇರೋದಿಲ್ಲ Pakistan ದ್ದು. ಅಲ್ಲದೆ ಅಲ್ಲಿ ಎಲೀಟ್ ಅಂತ ಗುರುತಿಸಿಕೊಳ್ಳೋ ಶ್ರೀಮಂತ ಜನರಿಗೆ ಅಷ್ಟೊಂದು ವ್ಯತ್ಯಾಸ ಆಗಲ್ಲ Pakistan ದಲ್ಲಿ. ಸಾಮಾನ್ಯ ಜನ ಮತ್ತು ಪಾಕ್ನ ಬಡವರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಹಾಲಿನಿಂದ ಮೆಡಿಸಿನ್ವರೆಗೆ ದಿನಬಳಕೆ ವಸ್ತುಗಳಿಗೆ ಪರದಾಡೋ ಪರಿಸ್ಥಿತಿ ಜನರಿಗೆ, ಸಾಮಾನ್ಯ ಜನರಿಗೆ ಬರುತ್ತೆ. ಹಣಕಾಸು ನೀತಿ ಮೇಲೂ ಹಿಡಿತ. ಭಾರತದಲ್ಲಿ ಆರ್ ಬಿ ಐ ರೂಪಾಯಿ ಮೌಲ್ಯದ ಮೇಲೆ ಕಂಟ್ರೋಲ್ ಹೊಂದಿದೆ. ದೊಡ್ಡ ಪ್ರಮಾಣದಲ್ಲಿ ಕಂಟ್ರೋಲ್ ಮಾಡದೆ ಹೋದರೂ ಕೂಡ ವಿದೇಶಿ ವ್ಯಾಪಾರಕ್ಕೆ ಹೆಲ್ಪ್ ಆಗೋ ಥರ ರೂಪಾಯಿ ಮೌಲ್ಯವನ್ನ ಈ ಡಾಲರ್ ಮಾರೋ ಮೂಲಕ, ಖರೀದಿ ಮಾಡೋ ಮೂಲಕ ಅಡ್ಜಸ್ಟ್ ಆಗೋ ರೀತಿ ನೋಡ್ಕೊಳ್ಳುತ್ತೆ. ಆದರೆ Pak ರೂಪಾಯಿ ಕಂಟ್ರೋಲ್ ಮಾಡೋಕೆ ಪಾಕಿಸ್ತಾನಿ ಕೇಂದ್ರ ಬ್ಯಾಂಕ್ ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ Pakistan ಅವರಿಗಿಲ್ಲ. I M F ಹೇಳಿದ ರೂಪಾಯಿನ ಅದ್ರ ಪಾಡಿಗೆ ಅದನ್ನು ಬಿಡಿ ಅಂತ, ಫ್ಲೆಕ್ಸಿಬಲ್ ಆಗಿರಲಿ ಅಂತ ಕಂಡೀಷನ್ ಹಾಕಿದೆ. ಪರಿಣಾಮ ಪಾಕಿಸ್ತಾನಿ ಕರೆನ್ಸಿ ಉದುರು ಉದುರು ಹೋಗ್ತಾ ಇದೆ. ಹಣದುಬ್ಬರ ಜಾಸ್ತಿ ಆಗೋಕೆ ಕಾರಣ ಆಗಿದೆ. ವಿದೇಶಿ ವಸ್ತುಗಳು Pakistan ದಲ್ಲಿ ಸಖತ್ ದುಬಾರಿ ಆಗ್ತಿವೆ. ಒಂದು ಅಮೆರಿಕನ್ ಡಾಲರ್ಗೆ ಬರೋಬ್ಬರಿ ಇನ್ನೂರ ಎಪ್ಪತ್ತೊಂದು ಪಾಕಿಸ್ತಾನಿ ರೂಪಾಯಿ ಕೊಡಬೇಕು. ಇದು ಒಂದ್ಸಲ ಮುನ್ನೂರು ದಾಟಿತ್ತು. ಅಷ್ಟೇ ಅಲ್ಲ, Pakistan ದಲ್ಲಿ ರೆಪೋ ರೇಟ್ ಎಷ್ಟಿದೆ ಗೊತ್ತಾ? ಹನ್ನೊಂದು ಪರ್ಸೆಂಟ್, ಕೆಲವೊಮ್ಮೆ ಹನ್ನೆರಡು ಹದಿಮೂರು ಪರ್ಸೆಂಟ್. ಭಾರತದಲ್ಲಿ ಆ ಬಡ್ಡಿಗೆ ಪರ್ಸನಲ್ ಲೋನ್ ಸಿಗುತ್ತೆ. ಕೆಲವೊಮ್ಮೆ ಕ್ರೆಡಿಟ್ ಕಾರ್ಡ್ ಬಡ್ಡಿನೂ ಅಷ್ಟಿರೋದಿಲ್ಲ. ಆದರೆ Pakistan ದಲ್ಲಿ ರೆಪೋ ರೇಟೇ ಹನ್ನೊಂದು ಹನ್ನೆರಡು ಹದಿಮೂರು ಪರ್ಸೆಂಟ್. ನಮ್ಮಲ್ಲಿ ರೆಪೋ ರೇಟ್ ಎಷ್ಟಿರುತ್ತೆ? ನಾಲ್ಕು ಐದು ಪರ್ಸೆಂಟ್ ಆಸುಪಾಸಲ್ಲಿರುತ್ತೆ. ಖಾಸಗೀಕರಣಕ್ಕೆ ಒತ್ತಡ. ಮುಂದಿನ ಜುಲೈ ಒಳಗೆ Pakistan ಇಂಟರ್ನ್ಯಾಷನಲ್ ಏರ್ಲೈನ್ಸ್ Pak ಸರ್ಕಾರದ ಕೈತಪ್ಪಿ ಹೋಗುತ್ತೆ. ಯಾಕಂದ್ರೆ ಅದನ್ನ ಪ್ರೈವೇಟೈಸ್ ಮಾಡ್ತೀವಿ ಅಂತ Pak ಸರ್ಕಾರ I M ಎಫ್ಗೆ ಪ್ರಾಮಿಸ್ ಮಾಡಿದೆ. ಹಲವು ವರ್ಷಗಳಿಂದ Pakistan ಪಿ I A ಮಾರೋಕೆ ಪ್ರಯತ್ನ ಪಡ್ತಿದೆ. ಆದರೆ ಏರ್ಲೈನ್ಸ್ ತಗೊಳ್ಳೋಕೆ Pakistan ದಲ್ಲಿ ಒಂದು ಕಂಪ್ನಿನೂ ಮುಂದೆ ಬಂದಿರಲಿಲ್ಲ. ಈಗ ಒಂದಷ್ಟು ಜನ ಆಸಕ್ತಿ ತೋರಿಸ್ತಿರೋ ರಿಪೋರ್ಟ್ಸ್ ಇವೆ. Pakistan ದ ಸ್ಟೀಲ್ ಮಿಲ್ಗಳು, ವಿದ್ಯುತ್ ಸರಬರಾಜು ಕಂಪನಿಗಳು, ಬ್ಯಾಂಕ್ಗಳನ್ನೆಲ್ಲ ಪ್ರೈವೇಟೈಸ್ ಮಾಡಬೇಕು ಅಂತ I M F ಒತ್ತಡ ಹಾಕ್ತಾ ಇದೆ. ಹಾಗಂತ ಇವೆಲ್ಲ ಲಾಸ್ನಲ್ಲಿವೆ ಅಂತಲ್ಲ, ಕೆಲವೊಂದು ಲಾಭದಲ್ಲಿದ್ರೂ ಕೂಡ ಒತ್ತಾಯದಿಂದ ಪ್ರೈವೇಟೈಸ್ ಮಾಡಲಾಗ್ತಿದೆ. ಪರಿಣಾಮ ಲಕ್ಷಾಂತರ ಜನ ಉದ್ಯೋಗ ಹೋಗೋ ಹೆದರಿಕೆಯಲ್ಲಿ ಯಾವಾಗ ಅವರು ಕೂಡ ರೊಚ್ಚಿಗೇಳ್ತಾರೋ ಅಂತ ಹೇಳೋಕ್ಕಾಗಲ್ಲ Pakistan ದಲ್ಲಿ. ಅಷ್ಟು ಮಾತ್ರ ಅಲ್ಲ, Pakistan ದ ವಾರ್ಷಿಕ ಬಜೆಟ್ ಎಷ್ಟಿರಬೇಕು, ಅದರಲ್ಲಿ ಅಭಿವೃದ್ಧಿಗೆ ಎಷ್ಟು ಖರ್ಚು ಮಾಡಬೇಕು, ಸಾಲ ಎಷ್ಟು ಮಾಡಬೇಕು, ಎಲ್ಲವನ್ನ I M F decide ಮಾಡ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನಂಬರ್ಸ್ ನೋಡ್ತಾ ಇದ್ದೀರಿ. ಇಷ್ಟೆಲ್ಲ ಇಟ್ಕೊಂಡು Pakistan ನಮ್ಮದು ಸಾರ್ವಭೌಮ ರಾಷ್ಟ್ರ ಅಂತ ಹೇಳ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, I M ಎಫ್ನ ಗವರ್ನೆನ್ಸ್ ಡಯಾಗ್ನಾಸ್ಟಿಕ್ ಅಸೆಸ್ಮೆಂಟ್ ಅನ್ನೋ ಆಫೀಸ್ ಇದೆ. ಅವರ ಶಿಫಾರಸುಗಳ ಆಧಾರದ ಮೇಲೆ Pakistan ಸರ್ಕಾರ ನಡೆಸೋಕೆ ಆಕ್ಷನ್ ಪ್ಲಾನ್ ಅನ್ನ ರೆಡಿ ಮಾಡೋ ಪರಿಸ್ಥಿತಿ ಇದೆ. ಹೀಗೆ ಒಂದೆರಡಲ್ಲ, I M F ಅದರ ಬೆನ್ನಲ್ಲಿ ಅಮೆರಿಕ ನಿಂತ್ಕೊಂಡು Pakistan ವನ್ನ ಒಂದು ಕಡೆಯಿಂದ ರಿಪೇರಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಒಂದ್ ಕಡೆ ಸಾಲ ಕೊಡ್ತಾನೆ, ಮತ್ತೊಂದ್ ಕಡೆ ಆ ದೇಶದ ಟ್ಯಾಕ್ಸ್ನಿಂದ ಹಿಡಿದು ಇಂಡಸ್ಟ್ರಿವರೆಗೆ ಎಲ್ಲವನ್ನ ಕಂಟ್ರೋಲ್ ತಗೊಳ್ತಾ ಇದ್ದಾರೆ. Pakistan ದ ಇಡೀ ಎಕಾನಮಿ I M F ಜೊತೆಗೆ ಟೈಅಪ್ ಆಗಿ ಹೋಗಿದೆ. I M F ಹೇಳ್ತಿರೋದ್ರಲ್ಲಿ ಸುಮಾರು ಚೆನ್ನಾಗಿದೆ. ಮುಕ್ತ ಆರ್ಥಿಕತೆ ಇರಬೇಕು ಅಂದ್ರೆ ಅದೆಲ್ಲ ಅನಿವಾರ್ಯ. ಆದರೆ ಎಂತಹ ರಾಷ್ಟ್ರಕ್ಕೆ? ಅಮೆರಿಕಕ್ಕೆ ಸೂಟ್ ಆಗುತ್ತೆ, ಯುರೋಪಿಗೆ ಸೂಟ್ ಆಗುತ್ತೆ. Pakistan ದಂತಹ ಅತಿ ಬಡವರಿರೋ ರಾಷ್ಟ್ರಕ್ಕೆ ಒಂದು ಬ್ಯಾಲೆನ್ಸ್ಡ್ ಅಪ್ರೋಚ್ನಲ್ಲಿ ಹೋಗಬೇಕಾಗತ್ತೆ. ಸಡನ್ ಆಗಿ ಈ ರೀತಿ ಬಂದು I M F ಹೇಳ್ದಂಗೆ ಕೇಳಿದ್ರೆ ಜನ ದಂಗೆ ಏಳೋ ದಿನಗಳು ದೂರ ಇಲ್ಲ. ಭಾರತದಲ್ಲೂ ಕೂಡ ಆರ್ಥಿಕತೆಯನ್ನು ಓಪನ್ ಅಪ್ ಮಾಡ್ತಾ ಇದ್ದೀವಿ, ಖಾಸಗೀಕರಣ ಮಾಡ್ತಾ ಇದ್ದೀವಿ, ಎಲ್ಲ ಸರಿ. ಆದರೆ ನಮ್ಮ ಟರ್ಮ್ಸ್ನಲ್ಲಿ ಮಾಡ್ತಾ ಇದ್ದೀವಿ, ಸಿಚುವೇಶನ್ ನೋಡ್ಕೊಂಡು ಮಾಡ್ತಾ ಇದ್ದೀವಿ, ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಒಂದೇ ಸಲ ಎಲ್ಲ ವಲಯಗಳಿಗೆ ಶಾಕ್ ಕೊಡದೇ ಇರೋ ರೀತಿಯಲ್ಲಿ ನಿಧಾನಕ್ಕೆ ಒಂದೊಂದೇ ಏರಿಯಾದಲ್ಲಿ ರಿಪೇರಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಪ್ಪತ್ತು ಮೂವತ್ತು ವರ್ಷಗಳ ಪ್ರಾಜೆಕ್ಟ್. ನಿಜ, ನಮ್ಮಲ್ಲಿ ಇನ್ನೂ ಕೂಡ ವೇಗವಾಗಿ ಆಗಬೇಕು ಅನ್ನೋ ಆಗ್ರಹ ಇದೆ. Pakistan ಉದ್ದೇಶಪೂರ್ವಕವಾಗಿ ಮಾಡ್ತಾ ಇಲ್ಲ. I M F ದುಡ್ಬೇಕಾ ಮಾಡಿ, ದುಡ್ಬೇಕಾ ಮಾಡಿ ಅಂತ ಹೇಳಿಬಿಟ್ಟು ಇಷ್ಟ ಬಂದ ಹಾಗೆ ಸಡನ್ ಬದಲಾವಣೆಗಳಿಗೆ ಕೈ ಹಾಕ್ತಾ ಇದೆ. ಇದು Pakistan ದಲ್ಲಿ ಜನ ದಂಗೆ ಏಳೋಕೆ ಕಾರಣ ಆಗ್ಬೋದು. ಯಾಕೆ ಅಂದ್ರೆ ಒಂದು ಎಕ್ಸಾಂಪಲ್ ಸಾಕು ನಿಮಗೆ, ಕೃಷಿ ಮೇಲೆ ಹಾಕಿರೋ ಮೂವತ್ತೈದು ಪರ್ಸೆಂಟ್ನ tax. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.